ಮಾಡಬಾರ್ದು, ಜನರಿಗೆಲ್ಲ ತ್ರಾಸ ಐತಿದೆ.
ಜನರಿಗೆ ತ್ರಾಸ ಐತ್ರಿ.
ಹೌದು ರೀ, ಮತ್ತು ಅದನ್ನ ಎಲ್ಲಿಂದ ತರ್ಬೇಕು ಅವ್ರು ರೊಕ್ಕನ?
ಅಲ್ಲ, ಈಗ ಎಲ್ಲಾನು ತುಟ್ಟಾಗೈತೆ ಕಾಲ, ಮನ್ಯಾನ ಸಾಮಾನ.
ದುಡುಕಿ ಇಲ್ಲ. ಹೌದು ರೀ, ದುಡಿತಿಲ್ಲ, ಏನಿಲ್ಲ, ನಡೆದು ಕಷ್ಟ ಐತ್ರಿ. ಮತ್ತು ಕೆಲಸ ಇಲ್ದವ್ರು ನಮ್ಮಂಥವ್ರು ಬಡವರು ಎಲ್ಲಿ ಏನು?
ನೀವೇನ್ ಮಾಡ್ತೀರಿ ಕೆಲಸ?
ನಾವು ಡ್ರೈವರ್ ಕೆಲಸ ಮಾಡ್ತೀವಿ, ಕ್ಯಾ ಡ್ರೈವರ್ ಇಲ್ಲ, ಕೆಲಸ ಯಾವ ಸಿಕ್ಕವಲ್ದು.
ಹಾಂ ರೀ,
ಎಲ್ಲೇ ನಾವು ಕಂಪ್ನಿ ಇದ್ದಲ್ಲಿ ಹೋಗಿ ಕೇಳ್ಬೇಕು ರೀ.
ಕೇಳ್ಬೇಕನ್ರಿ?
ಹ್ಞೂ ರೀ.
ಹಾಂ
ಅದ್ರಾಗ ಇನ್ನೊಂದು ಎರಡು ದಿವ್ಸ ಬಿಟ್ಟು ಇಲ್ಲಿ ತೆಳಗೆ ಹೋಗೋದ್ರಿ, ಅಲ್ಲಿ ಗ್ಯಾರೇಜ್ ಬಾ ಅಂತ ಹೇಳ್ಯಾರ ರೀ ಒಬ್ರು, ಗಬ್ಬೂರು ಬೈಪಾಸಿಗೆ.
ಹಾಂ ಹ್ಞೂ
ಅದು I C R ಶೋರೂಮ್ದವ್ರು ಕೇಳಿದ್ರೆ ಇಲ್ಲ ಅಂದ್ರೆ ಮತ್ತೆ
ಹ್ಞೂ ಈಗ ಸರ್ ಸರ್ಕಾರದೆಲ್ಲ ಸೌಲಭ್ಯ ತೊಗೊಂಡ್ರಿ ನೀವು?
ಏನು ಸೌಲಭ್ಯ ತೊಗೊಂಡಿಲ್ಲ ರೀ,
ಯಾವ ಸೌಲಭ್ಯ ತೊಗೊಂಡಿಲ್ಲ ನಿಮ್ಗೆ? ಯಾವ ನಿಮ್ಮ ಮನೆಗೆ ಬಂದಿಲ್ಲ ಯಾವ ಸೌಲಭ್ಯ?
ಯಾವ ಬಂದಿಲ್ಲ ರೀ. ನಾ
ಉಚಿ ಉಚಿತ ಕರೆಂಟ್ ತೊಗೊಂಡ್ರಿ ನೀವು?
ಉಚಿತ ಕರೆಂಟ್ ಐತ್ರಿ, ಅದು ಏನು ಅಟ ಇದಾಕೈತಿ ಹಂಗೆ
ಆಮೇಲೆ ನಿಮ್ಮ ಮನೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಎಲ್ಲ ಬರ್ತೈತಿ.
ಬ ಬರ್ತೈತೆ ರೀ, ಅದು ಬರ್ತೈತಿ ಒಮ್ಮೊಮ್ಮೆ, ಅದು ಲೇಟು ಹಿಂಗೆ ಅದಾವೆ ರೀ.
ಹಾಂ ರೀ. ಈಗ ಬಸ್ ಟಿಕೆಟ್ ಜಾಸ್ತಿ ಆಗತ್ತಲ್ಲ, ಅದಕ್ಕೇನು ಹೇಳ್ತೀರಿ?
ಏನು ಹೇಳಕ್ಕೆ ಬರೋದು, ನಾವು ಹೆಂಗೆ ಹೇಳಕ್ಕೆ ಹೇಳುದ್ರಿ, ನಾವು ಅಂಥವ್ರಿಗೆ
ಮತ್ತು ಸರ್ಕಾರ ಕೇಳ್ರಿ ಕಡಿಮೆ ಮಾಡ್ರಿ ಅಂತೇಳಿ,
ನಮ್ಮ ಒಬ್ರು ಹೇಳಿದ್ರೆ ಆಗುಲ್ಲ ಬಿಡ್ರಿ ಅದು.
ಹೆಣ್ಮಕ್ಳಿಗೆ ಅವ್ರು ಫ್ರೀ ಕೊಟ್ಟಾರ, ಗಂಡು ಮಕ್ಳಿಗೆ ಐದು ರೂಪಾಯಿ ಮಾಡ್ಬ ಮಾಡ್ಬೇಕು ಅಂತ ಹೇಳ್ಬೇಕ್ರಿ ಅವ್ರಿಗೆ.
ಕಡಿಮೆ ಮಾಡ್ಬೇಕಂತ ಹೇಳ್ಬೇಕು.
ಹಾಂ, ಐದು ರೂಪಾಯಿ ಬಸ್ ಚಾರ್ಜ್ ಮಾಡಿದ್ರೆ ಮುಂದೆ ಗಂಡು ಮಕ್ಳು ಹತ್ತಾರ, ಇಲ್ಲ ಹತ್ತೋಂಗಿಲ್ಲ ಅಂತಂತ ಸ್ವಚ್ಛ ಹೇಳ್ಬೇಕ್ರಿ.
ಈಗ ಮತ್ತೆ ಜಾಸ್ತಿ ಮಾಡಿದ್ರಲ್ಲ, ಹದಿನೈದು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ಯಾರ ಈಗ.
ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡೋದಕ್ಕೆ ಕಡಿಮೆ ಮಾಡ್ತೀನಿ ಅಂದ್ರೆ ಮಾಡಿರಿ, ಇಲ್ಲ ಅಂದ್ರೆ ನಿಮ್ದು ವಜಾ ಮಾಡ್ತೇವೆ.
ಬಸ್ಸಿಂದ ಜಾಸ್ತಿ ಐತ್ರಿ. ಈಗ ಹೆಣ್ಮಕ್ಳು ಅಲ್ರಿ, ಗಂಡು ಮಕ್ಳಿಗೆ ಯಾಕೆ ಮಾಡಿಲ್ಲ? ಗಂಡು ಮಕ್ಳಿಗೆ ಯಾಕೆ ಮಾಡಿಲ್ರಿ ಅವರು? ಗಂಡು ಮಕ್ಳಿಗೆ ಯಾಕೆ ಮಾಡಿಲ್ಲ? ಅದು ಬೇಕಾಯ್ತ್ರಿ. ಯಾಕ್ರಿ ಗಂಡು ಮಕ್ಳಿಗೆ ಯಾಕೆ ಮಾಡಿಲ್ಲ?
ಹ್ಞೂ ಹಾಂ,
ಇದ್ರ ಅಲ್ರಿ, ಗಂಡು ಮಕ್ಳು ರೈತರ ಚೆಂಡು ಬಿಡುದು ಹಾಕ್ತಾನೆ ಹೋಕಾರ. ಈ ಗಂಡು ಮಕ್ಳು ಯಾಕೆ ಮಾಡಿಲ್ರಿ ಅವ? ನಾನು ಹೇಳ್ತೇನೆ, ನಾನು ನೂಲಿ ಸ್ವಾಮಿ ರೀ, ನಾನು ಭಿಕ್ಷಾ ಬಡ್ದು ಊರಾಗ ಏನೇನು ಕೊಡಿದ್ರಿ. ಹಾಂ, ಈಗ ಹೇಳಿ ರಮಾಣಿ ಹೆಚ್ಚಾಗಿ ಹೇಳಿಲ್ರಿ, ತಿನ್ನಕತ್ತೆ ಹಾರಿಸೋದು ಹೇಳ್ರಿ ದುರ್ಮರಣ ಹೌದಿಲ್ರಿ? ಹೇಳೋಣ್ರಿ, ಟಿವ್ಯಾಗ ಹೇಳೋಣ.
ಹೇಳ್ಯಾರ್ರಿ.
ಇದ್ದಾನೆ ಹೇಳಿದ್ದ ಅವ ಹೇಳನ್ರಿ ಒಂದು ತಾಸು ಆ ಗ್ಯಾರಂಟಿ ಆಗತ್ರಿ. ಸ್ವಾಮಿಯವ್ರು ನನಗೆ ಸಾಬ ಸಾ ನಾನು ನೂರು ಸ್ವಾಮಿಯವ್ರು ಹಿಡ ಮಾಡ್ತಾರೆ ರೀ ಸರ್.
ನಮ್ಮ ಮಾತು ಯಾರು ಕೇಳ್ತಾರ ಬಿಡೋ ನೀನು.
ಈ ಮತ್ತೆ ಎದಕ್ಕೆ ಬಿಟ್ಟಾರ ಅವ್ರನ್ನ? ಎದಕ್ಕೆ ಬಿಟ್ಟಾರ?
ಈಗ ಎಲ್ಲ ಎಲ್ಲ ಅಗತ್ಯ ವಸ್ತುಗಳೆಲ್ಲ ಮತ್ತು ದಿನಬಳಕೆ ವಸ್ತುಗಳೆಲ್ಲ ಜಾಸ್ತಿ ಆಗ್ಬಿಟ್ಟಾವು, ಪೆಟ್ರೋಲ್ ಜಾಸ್ತಿ ಆಗೈತಿ.
ಹಾಂ, ಜಾಸ್ತಿ ಆಗ್ಯಾವ್ರಿ, ಜಾಸ್ತಿ ಆಗೈತ್ರಿ.
ಅದ್ರಾಗ ಮತ್ತೆ ಹೊಳ್ಳಿ ಈಗ ಬ ನಾಳೆಂತ ಬಸ್ ಟಿಕೆಟ್ ಜಾಸ್ತಿನೇ ಆಗತ್ತೆ ರೀ. ಮತ್ತೆ
ಮತ್ತೆ ನೋಡ್ರಿ, ಎಷ್ಟು ನೋಡ್ರಿ ಹಂಗಾರೆ ನೋಡ್ರಿ, ಯಾರು ಕೇಳಾರ? ಏ ಸೌಕರ್ಯ ಯಾರು ಕೇಳಾರ? ನೀವು ನೀವೇ ಪಾಪ, ನೀವೇನು ಮಾಡೋರು ಬಿಡ, ನಿಮ್ಗೆ ಏನು ಮಾಡೋರು ಅವರು?
ಈಗ ಅದ್ರ ಜನ ಕೇಳಾಕತ್ತೀವಿ, ಜನಕ್ಕೆ ಮಾಡ್ಬೇಕು ಮಾಡ್ಬಾರ್ದು.
ಜನ ಅವ್ರು ಜನ ಏನು ಮಾಡಾರ?
ಇಲ್ಲ, ಮಾಡ್ಬೇಕು ಮಾಡಬಾರ್ದು ಅನ್ನೋದ್ರೊಳಗೆ ಏನು ವಿಚಾರ ಇಲ್ರಿ, ಮತ್ತು ಮಾಡಬೇಕ್ರಿ.
ಹ್ಞೂ
ಮಾಡಲಿಲ್ಲ ಅಂತಂತಂದ್ರೆ ನಡೆಯಂಗಿಲ್ಲ.
ಮಾಡ್ಬೇಕ್ರಿ. ನೀವು ಪಾಪ, ನೀವು ಏನು ಮಾಡೋರು ನಿಮ್ಮ ಮುಂದೆ ಹೇಳಿದ್ರಿ ನೀವು
ನೀವೇನು ಮಾಡ್ತೀರಿ ಸರ್?
ನಾವು ಬಡಿಗೆ ಕೆಲಸ ಮಾಡೋವ್ರು, ದಿವಸ ಹುಬ್ಬಳ್ಳಿ ಕೆಲ್ಸಕ್ಕೆ ಬರೋವ್ರ, ಬಸ್ಸಿಗೆ ಮುಂಜಾನೆ ಬರೋರು, ಸಂಜೆಗೆ ಹೋಗೋರು.
ನೋಡ್ರಿ ಮುಂಜಾನೆ ಸಾಕು ನೋಡ್ರಿ, ನನ್ನ ಪರಿಸ್ಥಿತಿ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಹೌದ್ರಾ? ನೋಡ್ರಿ,
ನಮ್ಮ ಕಾಲಿಲ್ಲ, ನಾವು ಹಂಗೆ ಕುಂತ್ಕೊಂತ ಬರ್ತೇವೆ.
ಅದ ಈಗ ನೋಡ್ರಿ
ಈಗ ನೀವು ಇಲ್ಲಿ ಬಂದು ಕೆಲಸ ಮಾಡಿ ಅವತ್ತು ಹೋಗೋರು ವಾಪಸ್.
ಹಾಂ, ಮತ್ತೆ ಹೊಳ್ಳಿ ಹೋಗ್ಬೇಕ್ರಿ ನಾವು ಊರಿಗೆ.
ನೋಡ್ರಿ ಬಸ್ ಸ್ಟ್ಯಾಂಡ್ ನಾವು ನೋಡ್ರಿ.
ಹಾಂ, ಮತ್ತು ದುಡ್ಕೊಂಡು ತಿನ್ನೋರು ಎಲ್ಲಿಂದ ತಂದು ಕೊಟ್ಟು ಅಡ್ಡಾಡ್ಬೇಕು ನಾವು?
ಈಗ ನೀವು ಏನು ಮನೆಗೆ ಸಾಮಾನು ಹಾಕಿಸ್ತಿರಲ್ಲ, ದಿನಸಿ ಹಾಕಿಸ್ತಿರಲ್ಲ, ಅದ್ರ ರೇಟ್ ಕಡಿಮೆ ಆಗೈತೆ ಜಾಸ್ತಿ ಆಗೈತೆ ರೀ?
ಹಾಂ ಹಾಂ ಅಯ್ಯೋ, ಜಗ್ ಜಾಸ್ತಿ.
ಕಾಯಿಪಲ್ಲೆ ರೇಟ್
ಎಲ್ಲ ಕಾಯಿಪಲ್ಯ ರೇಟನ್ನು ಹೆಚ್ಚಿಗೆ.
ರೀ ಉಳ್ಳಾಗಡ್ಡಿ ಐವತ್ತು ಐವತ್ತು ರೂಪಾಯಿ ರೀ, ಎಪ್ಪತ್ತು ರೂಪಾಯಿ ರೀ ಸರ್.
ಎಲ್ಲ ಮೂವತ್ತು ನಲ್ವತ್ತು ಐವತ್ತರ ಮಟನ ಐತಿ ಮಾಲು.
ಈಗ ನೀವು ದುಡಿಯೋದು ಮತ್ತು ಸರ್ಕಾರ ಏನು ಕೊಡುತ್ತೆ ಎರಡು ಸಾವಿರ ರೂಪಾಯಿ ಏನು ಉಳಿದು ಉಳಿಸ್ತಿರೋ ಇಲ್ಲ ಪೂರ ಖರ್ಚಾಗತ್ತೆ?
ಈರುಳ್ಳಿ ಎಪ್ಪ
ಯಪ್ಪ, ಮನ್ಯಾಗ ಆರಾಮಿಲ್ದವ ಅದಾನ, ಎಲ್ಲಿ ಉಳಿಸ್ಬೇಕು?
ಎಲ್ಲಿ ರೀ, ಎಲ್ಲಿ ಕೊಡ್ತಾರೆ ಇವ್ರು ಮನೆಗೆ?
ಅಲ್ಲ, ಮೈಯ ಮನ್ಯಾಗ ಒಬ್ಬ ಆರಾಮಿಲ್ದವ ಅದಾನ ಗಂಡ, ಅವಂಗ ಹಾಕೋದು ಹೋಗುದು ಅದು.
ಅರವತ್ತು ವರ್ಷದ ವೃದ್ಧಾಪ್ಯ ಹಣ ಬಂದ್ ಮಾಡ್ಯಾರ ಸೊಳೆ ಮಕ್ಕಳವ್ರು ಹಿರಿದವ್ರ ತಾಯಿನ ಹಣ.
ಹಾಂ, ಅದು ಮೋದಿ ಅಕೌಂಟಿಗೆ ಅಲ್ರಿ.
ಆ ಬಿ ಜೆ ಪಿ ಸರ್ಕಾರ ಇದ್ದಾಗ ತಪ್ಪದ ತಿಂಗಳ ತಿಂಗಳ ಬರ್ತಿತ್ತು, ಅದು ಏಟರ ಕೊಡವಲ್ರಕ್ಕ ಅವ್ರ.
ರೀ ಇಷ್ಟಗಲ ಕುನಿ ನೀ ಹತ್ತೆ ಕೈ ಮಾಡ್ ಮಾತಾಡ ಅಲ್ರಿ
ಏನು ಮಾಡ್ಬೇಕ್ರಿ ನಾವು?
ಈಗ ನೀವು ಅಂದ್ರೆ ನಿಮ್ಗೆ ಇನ್ನೂ ವೃದ್ಧಾಪ್ಯ ಸಿಕ್ಕಿಲ್ಲ.
ಸಾವ್ಕಾರ.
ಇನ್ನೂ ಬಂದಿಲ್ರಿ.
ಮೋದಿ ವರ್ಷ ಆರು ಸಾವಿರ ಹಾಕ್ತಿದ್ದ.
ಮೊನ್ನೆ ಪಂಚಾಯತ್ಗೆ ಒಬ್ಬ ಒಬ್ಬ ಒಂದಿಬ್ಬರನ್ನ ಕಳಿಸಿದ್ರು ಪಂಚಾಯತಿಗೆ, ಮತ್ತು ಅವ್ರ ಫೋಟೋ ಹೊಡ್ಕೊಂಡು ಅವನ್ನ ನಮ್ಮ ಕಾರ್ಡ್ ತೊಗೊಂಡು ಅವನ್ನೆಲ್ಲ ತೊಗೊಂಡು ಹೋಗ್ಯಾರ. ಅವ ಹೋಗಿ ಏನು ಹೇಳ್ತಾನೋ ಏನು ಮಾಡ್ತಾನೋ ಅವ ಬಂದಿಂದ ಗೊತ್ತು. ಇಲ್ಲಿ ಬಂದ್ರೆ ಬಂದು ಬರ್ಲಿಲ್ಲ ಇಲ್ಲ.
ಈಗ
ಮತ್ತು ಹಂಗಾರೆ ಹೆಂಗೆ ದೇವ್ರು ಹೆಂಗೆ ಸಾಗಿಸ್ತಾನೋ ಸಾಗಿಸ್ತಾನ
ಹೌದಾ ಅಲ್ರಿ? ಪ್ರಾಣ ಬಿಡಿಸಿ ಹೊಡ್ಕೊಂಡ್ ಬಂದಾವಲ್ರಿ.
ನಾಲ್ಕು ಮೊಮ್ಮಕ್ಳು ಅದಾವ್ರಿ, ಮೂರು ಮಂದಿ, ಇಬ್ರು ಸೊಸ್ತ್ಯಾರ ಅದಾರ. ಮತ್ತು ಅವ್ರಿಗೆ ಬೇಡ.
ಮತ್ ನೋಡ್ರಿ,
ಅಲ್ಲ, ಅವ್ರಿಗೂ ಸಿಗುತ್ತೆ ಅದು ಬ- ಬರುತ್ತೆ.
ಮತ್ತು ಅದ ಅವ್ರಿಗೆ ಸೊಸ್ತ್ಯಾರಿಗೆ ಬರ್ತೈತ್ರಿ ಮನ್ಯಾಗ, ಅವ್ರನ್ನ ನಮಗೂ ಬರ್ತೈತ್ರಿ. ಬಂದ್ರು ನಮ್ಮ ಮನೆಯವ್ರಿಗೆ ಆರಾಮ್ ಇದ್ದಿದ್ದಿಲ್ರಿ ಇಷ್ಟು ದಿನ, ಅವ್ರಿಗೆ ಮಾಡಿದ್ವಿ ನಾವು. ಮತ್ತು ಮಾ ದುಡ್ದು ಹಾಕೋರು ಇದ್ದಿದ್ದಿಲ್ಲ ಅಲ್ರಿ, ಜೋಪಾನ ಮಾಡೋರು.
ನಾವು ಆರಿಸ್ತರ್ತೇವ್ರಿ, ಅವ್ರು ತಿಳ್ಕೊಬೇಕ್ರಿ. ನಾವು ಅವ್ರು ಆರಿಸ್ ತೊಗೊಂಬಂದೇವಿ, ಅವ್ರಿಗೆ ಏನು ಮಾಡ್ಬೇಕು? ಎರಡು ಸಾವಿರ ಬರ್ತೈತೆ ರೀ, ಇಲ್ಲ ಅಂತಲ್ಲ. ಅದು ಇವತ್ತು ಬಂದರೆ ನಾಳೆ ಇರಲ್ಲ, ಹೋಗ್ಬಿಡತ್ತೆ ಅದು. ಹ್ಞೂ.
ವರ್ಷ ಆರು ಸಾವಿರ ಹಾಕ್ತಿದ್ರಿ ಮೋದಿ. ಮ ನಾ ಈಗ ಹತ್ತು ಹದಿನೈದು ವರ್ಷ ತೊಗೊಂಡ್ರಿ ನಾನು, ಈಗ ಬಂದ್ ಮಾಡ್ಯಾನ್ರಿ ಮೋದಿ.
ಯಾರು ಬಂದ್ರಿ?
ಯಾಕೆ ಬಂದ್ ಮಾಡ್ಯಾನ್ರಿ ಅವ ಮೋದಿ? ಸಿದ್ದರಾಮಯ್ಯ ಅವ ಹೆಲ್ಪರ್ ಇದ್ದಂಗೆ ರೀ ಮೋದಿ ಸಿದ್ದರಾಮಯ್ಯ ಕೈ, ಹೌದಲ್ರಿ? ಮತ್ತೆ ಯಾ
ಅದು ಸೆಂಟ್ರಲ್ ಗೌರ್ಮೆಂಟು,
ಅವ್ರಿಗೆ ಅಲ್ವಾ ಅಲ್ಲದ.
ಯಾವ್ದ್ರಿ?
ಇದೇ ಸ್ಟೇಟ್ ಗೌರ್ಮೆಂಟ್ ಅದು.
ಮತ್ತೆ ಯಾಕೆ ಬಂದ್ ಮಾಡಿದ್ರಿ ಮೋದಿ? ಮೋದಿ ಯಾಕೆ ಬಂದ್ ಮಾಡಿದ್ರಿ ಅವ? ಸರಿ, ಮೋದಿ ಯಾಕೆ ಬಂದ್ ಮಾಡ್ಯಾನ್ರಿ ಅದನ್ನ?
ಹೇಳ್ರಿ ನೀವು, ನಿಮ್ಗೆ ಬೇಕಾ ವೃದ್ಧಾಪ್ಯ ವೇತನ ಚಾಲು ಮಾಡ್ಬೇಕು ಇರಾಗ
ಹೌದ್ರಿ, ನಾನು ಇದನ್ನ ಜೀರೋ ಅಕೌಂಟ್ ರೀ ಹಾಕ್ತಿದ್ದ ವರ್ಷ. ಈಗ ಹತ್ತು ಹದಿನೈದು ವರ್ಷ ತೊಗೊಂಡ್ರ.
ತೊಗೊಂಡ್ರಿ.
ಮತ್ತೆ ಈಗ ಯಾಕೆ ಬಂದ್ ಮಾಡ್ಯಾನ್ರಿ? ಎರಡು ಸಾವಿರ ಹೊಳ್ಳಿ ಎರಡು ಕಂತು ಬಂದಿಲ್ರಿ. ಈಗ ಎರಡು ಮೂರು ವರ್ಷ ಆತ್ರಿ, ಎರಡು ವರ್ಷ ಆತು ಬಂದಾಗ ಈಗ.
ಆಯ್ತು, ಹೇಳಿದ್ರು.
ಅದೇ ಹಾಂ ಆಯಪ್ಪ.
ಈ ಹೊಸ ವರ್ಷಕ್ಕೆ ಸರ್ಕಾರದಿಂದ ಏನೋ ಕೊಡುಗೆ ಕೊಡುಗೆ ಕೊಡ್ತಾರ ಅನ್ನೋಂತಂದು ಎಲ್ಲ ಸಾಮಾನ್ಯ ಜನ ವೀಕ್ಷಣೆ ಮಾಡ್ತಾ ಇದ್ರು.
ಹಾಂ,
ಬಟ್ ಇವರು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಬಸ್ ಟಿಕೆಟ್ ಜಾಸ್ತಿ ಮಾಡ್ಬಿಟ್ಟು ದರ ಜಾಸ್ತಿ ಏರ್ಸ್ಬಿಟ್ಟಾರೆ.
ಹೌದು ಹೌದು ಹೌದು.
ಅದರಿಂದ ಸಾಮಾನ್ಯ ಜನಕ್ಕೆ ಯಾವ ಥರ ತೊಂದರೆ ಆಗುತ್ತೆ ಸರ್?
ಈಗ ಸಾಮಾನ್ಯವಾಗಿ ಜನರಿಗೆ ಈಗ ಗಂಡು ಮಕ್ಕಳಿಗೆ ಭಾಳ ಹೊರೆ ಬೀಳ್ತದೆ, ಹೆಣ್ಮಕ್ಳಿಗಂತೂ ಫ್ರೀ ಅದ, ಇಲ್ಲ ಅನ್ನಲ್ಲ. ಒಂದು ಕಡೆ ಕಸ್ಕೊಂಡು ಒಂದು ಕಡೆ ಕೊಡೋಂಗೆ ಆಗೈತಿ. ದಯವಿಟ್ಟು ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೆಯದು ಜ ಗಂಡು ಮಕ್ಕಳಿಗೆ.
ಅಗತ್ಯ ದಿನಬಳಕೆ ವಸ್ತುಗಳು ರೇಟು ಜಾಸ್ತಿ ಆಗ್ಬಿಟ್ಟು ಈಗ ನಿಮ್ಗೆ ಇರೋ ಇನ್ಕಮ್ ಜಾಸ್ತಿ ಆಗತ್ತೆ, ಕ- ಇದ್ದಷ್ಟೇ ಐತೆ.
ಹೌದು ಹೌದು, ಆಗಿದೆ ಆಗಿದೆ. ಇಲ್ಲ, ಇದ್ದಷ್ಟೇ ಇದೆ ಸರ್. ಇನ್ನೂ ಹೆಚ್ಚಿಗೆ ನಮ್ಗೆ ಇನ್ಕಮ್ಗಿಂತ ಜಾಸ್ತಿ ನಾವು ಖರ್ಚು ಮಾಡೋದಾಗೈತಿ, ಸಾಲ ಮಾಡೋದ್ರು ಮಾಡಬೇಕಾಗೈತಿ. ಆದಷ್ಟು ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೆಯದು.
ಈಗ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ಸರ್ ನೀವು?
ಸರ್ಕಾರಕ್ಕೆ ಏನು ಹೇಳ್ಬೇಕಂತಂದ್ರೆ ಕ ಒಳ್ಳೇದು ಮಾಡಿದ್ರೆ ಒಳ್ಳೇದು, ಮುಂದೆ ಅವ್ರ ಅವ್ರ ಸರ್ಕಾರ ಇದಾಗತ್ತೆ.
ಈಗ ಅವ್ರು ಹೇಳ್ತಾರೆ ನಾವು ಗ್ಯಾರಂಟಿಗೆ ಸ್ಕೀಮ್ಗಳು ಕೊಟ್ಟಿದ್ದೀವಿ, ಬಡಬಗ್ಗರಿಗೆಲ್ಲ ಅನುಕೂಲ ಆಗಲಿ, ಮಿಡಲ್ ಕ್ಲಾಸ್ ಜನಕ್ಕೆ ಅನುಕೂಲ ಆಗಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಸರ್, ಗ್ಯಾರಂಟಿ ಕೊಟ್ಟಿದ್ರೆ ಇಲ್ಲ ಅನ್ನಲ್ಲ, ಯಾವ್ದಂಗೆ ಕೊಡ್ತಾ ಇದ್ದಾರೆ ಹೇಳಿ? ಈಗ ನಮ್ಮ ಕಡೆಯಿಂದ ತೊಗೊಂಡು ಒಬ್ರು ಕೊಡ್ತಾ ಇದ್ದಾರೆ.
ನಮ್ಮಲ್ಲಿ ತೊಗೊಂಡು ಇನ್ನೊಬ್ರು ಕೊಡೋದು ಅಷ್ಟೇ, ಹೆಣ್ಮಕ್ಳು ಕೊಡೋದು ಹಿಂಗಾಗ್ತದೆ. ಎಲ್ಲಿದೆ ಸರ್ ಈಗ? ಕೆಲವ್ರಿಗೆ ಇನ್ನೂ K S R T C ಕೊಡೋಕೆ ದುಡ್ಡೇ ಇಲ್ಲ ಅಂತ ಕೆಲವರು ಹೇಳ್ತಾರೆ. ದುಡ್ಡೇ ಇಲ್ಲ, ಸ್ಟ್ರೈಕ್ ಇನ್ನು ಮೂವತ್ತೊಂದಕ್ಕೆ ಇನ್ನೂ ಸ್ಟ್ರೈಕ್ ಇದ್ದಂತ ಹೇಳಿದರು, ಇನ್ನೂ ಆಗಿಲ್ಲ ಅದು.